ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ ಆರ್.ಬಿ. ತಿಮ್ಮಾಪುರ ಅವರ ಮೇಲೆ ಈ 2-3 ವಾರದಲ್ಲಿ ಹಲವು ಆರೋಪಗಳನ್ನು ಸಾಕ್ಷ್ಯಾಧಾರಗಳಿಲ್ಲದೆ, ಯಾವುದೇ ಸಾಬೀತಿಲ್ಲದೆ ದುರುದ್ದೇಶದಿಂದ ವಿಶೇಷವಾಗಿ ಬಿಜೆಪಿಯ ವಿರೋಧ ಪಕ್ಷದ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಆರೋಪ ಮಾಡುವವರು ಹಿಂದೆ ಅವರು ಸಚಿವರಾಗಿದ್ದಾಗ ಹಲವಾರು ಪ್ರಕರಣಗಳೇ ಇವೆ. ಇವತ್ತು ಯಾವುದೇ ಒಂದು ಇಲ್ಲ, ಅದ್ರಾಗ ಸಾಬೀತಾಗಿತ್ತು, ಇದ್ರಾಗ ಸಾಬೀತಾಗಿತ್ತು, ಇಲ್ಲಿ ಸಾಕ್ಷ್ಯಾಧಾರ ಅದಾವು, ರೆಡ್ ಹ್ಯಾಂಡ್ ಸಿಕ್ಕಾರ ಪಕ್ಕಾರ ಅನ್ನುವಂಥದ್ದು ಯಾವುದೂ ಇಲ್ಲ. ಒಬ್ಬ ಅಧಿಕಾರಿ ತೆಗೆದುಕೊಂಡಂಥ ಲಂಚವನ್ನು ಪಾರಾಗೋದಕ್ಕಾಗಿ ಇನ್ನೊಬ್ಬರ ಹೆಸರು ಹೇಳ್ತಕ್ಕಂಥ ವಿಚಾರ ಇಲ್ಲಿರ್ತಕ್ಕಂಥದ್ದು. ತಿಮ್ಮಾಪುರ ಅವ್ರ ಮಗನ ಕೈಯಾಗ ಗಂಟು ಕೊಟ್ಟನಾ, ತಿಮ್ಮಾಪುರ ಅವ್ರ PN ಕೈಯಾಗ ಕೊಟ್ಟನಾ, ತಮ್ಮನ ಕೈಯಾಗ ಕೊಟ್ಟನಾ, ಏನೂ ಇಲ್ಲದೆ ತಾನು ತಿಂದಂಥ ಹಣ ದಕ್ಕಿಸಿಕೊಳ್ಳೋದಕ್ಕೆ ಮಂತ್ರಿಗಳ ಹೆಸರನ್ನು ಹೇಳ್ತಕ್ಕಂಥದ್ದು ಖಂಡನೀಯವಾದಂಥದ್ದು. ಇದೇ ಒಂದು ಕಾರಣದಿಂದ ಶ್ರೀಮಾನ್ ಅಶೋಕ್ರವರು ಪೂರ್ವಾಪರ ಆಲೋಚನೆಗಳನ್ನು ಮಾಡದೆ, ಪರಿಶೀಲನೆಯನ್ನು ಮಾಡದೆ ಅದನ್ನು ವಿಧಾನಸಭೆಯಲ್ಲಿ ಕೋಲಾಹಲ ಇನ್ನೊಂದು ಮುನ್ನೊಂದು ಅಂತಕ್ಕಂಥದ್ದು ಎಬ್ಬಿಸ್ತಕ್ಕಂಥದ್ದು ಎಂಥ ಅವಶ್ಯಕತೆ ಇರಲಿಲ್ಲ. ಕೊನೆಗೆ ಸಾಬೀತು ಆಗಲಿಲ್ಲ, ವಿಧಾನ ಪರಿಷತ್ತಲ್ಲಿ ಬಿದ್ದು ಹೋಯಿತು. ಇಲ್ಲಿ ಹಾಗೆ ನೋಡಿದರೆ ಶ್ರೀಮಾನ್ ಅಶೋಕ್ರವರು ಬಗರ್ ಹುಕುಂ ಸಮಿತಿ ಅಧ್ಯಕ್ಷರಾಗಿದ್ದಾಗ ಅಲ್ಲಿ ಆರಿಸ್ತಕ್ಕಂಥ ಬಡವರನ್ನು ಬಿಟ್ಟು ನೂರಾರು ತಮ್ಮ ಆಪ್ತ ಶ್ರೀಮಂತರಿಗೆ ಸರ್ಕಾರಿ ಭೂಮಿ ಹಂಚಿರತಕ್ಕಂಥ ದಾಖಲೆಯಲ್ಲಿವೆ. BDA ಜಮೀನನ್ನು ಲೂಟಿ ಮಾಡಿರ್ತಕ್ಕಂಥದ್ದು ಆರೋಪ ಇದೆ. ಎಲ್ಲಿ? ಲೊಟ್ಟೆಗೊಳ್ಳನಹಳ್ಳಿಯಲ್ಲಿ BDA ಜಮೀನನ್ನು ಅಕ್ರಮವಾಗಿ ಡಿನೋಟಿಫೈ ಮಾಡಿರ್ತಕ್ಕಂಥ ಆರೋಪ ಇದೆ. ಹಾಗಾದರೆ ಈ ಎಲ್ಲ ಆರೋಪಗಳು ಇದ್ದಾಗ ನಿಮ್ಮನ್ನು BJPಯವರು ವಿರೋಧ ಪಕ್ಷದ ನಾಯಕರನ್ನಾಗಿ ಹೇಗೆ ಮಾಡಿದರು? ಇವರಿಂದ ನೀವು ಪಕ್ಷದ ಸಂಘಟನೆಯನ್ನು ಯಾವ ರೀತಿಯಾಗಿ ಬಳಸಿಕೊಳ್ಳೋದಕ್ಕೆ ಸಾಧ್ಯ? ತಮಗೆಲ್ಲ ಗುರುತಿರುವಂತೆ ವಿಜಯೇಂದ್ರ ಅವರು ಕೂಡ ಮಾತಾಡ್ತಾರೆ, ಇವರು ಯಡಿಯೂರಪ್ಪನವರು ಈ ಪಕ್ಷದ ಮುಖ್ಯಸ್ಥರಾಗಿದ್ದಾಗ, ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಆಂಬುಲೆನ್ಸ್ನಲ್ಲಿ ಇವರು ಎಸ್ಟೇಟ್ನಿಂದ ಹಣ ರವಾನೆ ಆಗಿರ್ತಕ್ಕಂಥದ್ದು ಆಗ ಪತ್ರಿಕೆಗಳವರು ಇಡೀ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಉದಾಹರಣೆ ಇದೆ. ಹೀಗಿದ್ದು ಒಬ್ಬ ಪರಿಶಿಷ್ಟ ಜಾತಿಯ ಹುಡುಗ ಪ್ರಾರಂಭದಲ್ಲಿ, ನಾನು ಹೇಳೋದು ರಾಜಕಾರಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ 26-27 ವರ್ಷದ ಯುವಕ ಶ್ರೀಮಾನ್ RB Timmapur ಯಾವ ರಾಜಕಾರಣದ ಹಿನ್ನೆಲೆ ಇಲ್ಲದೆ ಕೇವಲ ಪಕ್ಷದ ಬಲ, ಜನರ ಆಶೀರ್ವಾದದಿಂದ ರಾಜಕಾರಣದಲ್ಲಿ 3-4 ಸಾರಿ ಮಂತ್ರಿ, MLC, MLA ಆಗಿರ್ತಕ್ಕಂಥದ್ದನ್ನು ಅದನ್ನು ಸಾಧನೆಯ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಮಾಡಬೇಕು ಹೊರತಾಗಿ ದಮನಕಾರಿ ದೃಷ್ಟಿ ಒಬ್ಬ ವ್ಯಕ್ತಿಯ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ನಡೀಬಾರ್ದು. ಅಶೋಕ್ರವರೇ, ನಿಮ್ಮ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿಯೇ ಇದರ ಬಗ್ಗೆ ಯಾವುದೇ ಒಂದು ಸ್ಪಷ್ಟತೆ ಇಲ್ಲ. ಹೀಗಾಗಿ ನಾವು ಇದನ್ನು BJPಯವರ ಒಂದು ಪರಿಶಿಷ್ಟ ಜಾತಿಯ ಒಬ್ಬ ಮಂತ್ರಿಯ ಮೇಲೆ ಮಾಡ್ತಕ್ಕಂಥ ಆರೋಪಗಳನ್ನು ಖಂಡಿಸ್ತೇವೆ. ಇದೇ ರೀತಿ ಮುಂದುವರೆದರೆ ನಾವು ಹೋರಾಟಕ್ಕೂ ಇಳಿಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು BJP ನಾಯಕರಿಗೆ ನಾನು ಕೊಡ್ತಾ ಇದ್ದೇನೆ. ಅವ ತಗೊಂಡ ಮನುಷ್ಯ ತಿಮ್ಮಾಪುರ ಅವ್ರ ಸಂಬಂಧ ಕೊಡಾಕ್ ಹೊಂಟೇನೆ ಅಂತ ಹೇಳ್ಯ ನಾನು.
ಸಿದ್ದರಾಮಯ್ಯ ಅವರು ಬಿಜೆಪಿ ವಿರುದ್ಧ 40% ಸರ್ಕಾರ ಅಂತ ಆರೋಪ ಮಾಡಿದ್ರು. ಸರ್ಕಾರ ಒಂದು 2.5 ವರ್ಷ ಏನ್ ಮಾಡಿದ್ರು? ಈಗ ಅವ್ರ ಸರ್ಕಾರ ಬಂದು 80% ಅದೇ
80% ಅಂತ ಹೇಳೋರು BJP ಅವರು, ಸಾಬೀತು ಬೇಕಲ್ಲ. ಯಾರು ಹೇಳ? ಯಾರು ಗುತ್ತಿಗೆದಾರ ಹೇಳ್ಯಾರ? ಗುತ್ತಿಗೆದಾರರು ಅವ್ರು ಯಾವ ಅನುಭವದ ಮ್ಯಾಗ ಹೇಳ್ಯಾರೋ ಗೊತ್ತಿಲ್ಲ, ಆದರೆ ಆ ರೀತಿಯಾದಂಥ ವ್ಯವಸ್ಥೆ
ಅದೇ ಕೆಂಪಣ್ಣ
ನೋಡ್ರಿ. ನಾವು ನನ್ನ ನಿಲುವು ಯಾವ ವಿಷಯಕ್ಕೋಸ್ಕರ ಯಾರನ್ನ ನಾವು ಟೀಕೆ ಮಾಡಿರ್ತೀವೋ ಅದೇ ವಿಷಯಕ್ಕೋಸ್ಕರ ಟೀಕೆ ನಮಗೂ ಬಂದಾಗ ಆತ್ಮಾವಲೋಕನ ಮಾಡ್ಕೊಳ್ಳೋದು ಒಳ್ಳೆಯದು.
ಸರ್,
ನನ್ನ ಅಭಿಮತ.
ಯಾವುದೇ ಸಾಕ್ಷಿ ಇದ್ದಿಲ್ಲ, ಯಾವುದೇ ಸಾಕ್ಷಿ ಇದ್ದಿಲ್ಲ, ಯಾವುದೇ ಲಂಚ ತಗೊಂಡಿದ್ದು ಆರೋಪ ಇದ್ದಿಲ್ಲ. ಆದ್ರೂ ಮನೆ ಮನೆಗೆ ಹೋಗಿ ಪೇಸಿ ಮಾಡ್ತಂದಿದ್ದೇ ನಿಮ್ ಕಾಂಗ್ರೆಸ್ ಹಚ್ಕೊಂಡ್ರೆ ಅವಾಗ ಯಾವ ನೈತಿಕತೆ, ಯಾವ ಆರೋಗ್ಯಕರ ಟೀಕೆಯಿಂದಾಗಿ ಅವ್ರ ಮನೆಗೆ ಪೇಸಿ
ಅವರು ಬಿಲ್ ಆಗಿಲ್ಲ ಅಂತಾರೆ. ಪರ್ಸೆಂಟೇಜ್ ಈ ನಮೂನಿ 80% 90% ಅಂತ ನಾವು ಕೇಳಿಲ್ಲ. ಬಿಲ್ ಆಗಿಲ್ಲ, 37,000 ಕೋಟಿ ಬಿಲ್ ಆಗಬೇಕಾಗಿದೆ.
ನಿಮ್ಮ ಮೇಲೆ ಬಂದಿನ ಆರೋಪವನ್ನ ನಿಮ್ಮ ಕಿವಿ ಸರಿಯಾಗಿ ಕೆಲಸ ಮಾಡಲ್ಲ. ವಿಪಕ್ಷದ ಮೇಲೆ ಆರೋಪ ಮಾಡಿದ್ರೆ ಕಿವಿ ಎಲ್ಲವೂ ಗೊತ್ತಾಗಿದೆ.
ತಿಮ್ಮಾಪುರ ಆರೋಪ ಮಾಡಿದ್ರೆ ಕೇಳಲ್ಲ.
ಸರ್ಕಾರ ಅಭಿವೃದ್ಧಿ ಮಾಡೋದು ಹೇಳೋದಿಲ್ಲ.
ಆಮೇಲೆ ಪ್ರತಿಯೊಂದಕ್ಕೂ ನೀವು ಏನಾದ್ರು ಬಂದಾಗ ಸೇಫ್ ಗೇಮ್ ಯಾಕೆ ಆರೋಪಗಳನ್ನ ರಾಜಕೀಯ ಬಂದಂತ ಆರೋಪ ರಾಜಕೀಯ ಈಗ ಒಬ್ಬ ದಲಿತ ವ್ಯಕ್ತಿಯ ಮೇಲೆ ಪರಮೇಶ್ವರ ದಲಿತಲ್ಲ, ಇದೇ ಹಿಂದೆ ಕಾಲದ ಮೇಲೆ ನೀವೆಲ್ಲ ಬರೋದ ಅವ್ರು ದಲಿತರಲ್ಲ, ಈಗ ಮುನಿಯಪ್ಪ ದಲಿತಲ್ಲ, ಅವ್ರ ಮಕ್ಕಳ ಮೇಲೆ ಯಾರಾದ್ರೂ ಆರೋಪ ಮಾಡ್ಯಾರ?
ಬಾಕಿ ವಿಷಯದಾಗ ಕೇಳಿ.
ಅವ್ರ ಇಲಾಖೆ ಅಧಿಕಾರಿಗಳು ಮುನಿಯಪ್ಪ ಬರ್ಬೇಕಂತ ಯಾರ? ಮತ್ತೆ ನೀವು ಒಬ್ಬರ ಮೇಲೆ ಮಾಡ್ತಂದಾಗ ನೀವು ಇದನ್ನ ಯಾಕೆ ಕ್ಲೇಮ್ ಮಾಡ್ತೀರಿ? ರಾಜಕೀಯವಾಗಿ ಬಂದಾಗ ರಾಜಕೀಯವಾಗಿ ಎದುರಿಸಿ.
ಸಾಬೀತಿಲ್ಲದ ಆರೋಪಗಳನ್ನು ಖಂಡಿಸಬೇಕಾಗಿದ್ದು ನಮ್ಮ ಧರ್ಮ.
ನೀವು ಅದನ್ನ
ಸಾಬೀತಿಲ್ಲದ ಆರೋಪ, ಇದಕ್ಕೆ ಈ ಆರೋಪಕ್ಕೆ ಸಾಬೀತಿದೆಯಾ? ಸಾಕ್ಷಿ ಇದೆಯಾ?
ಅಲ್ಲಿ ಅಧಿಕಾರಿಗಳ ಅಧಿಕಾರಿ ಲೋಕಾಯುಕ್ತ ಅಧಿಕಾರಿ ಸಿಗ್ತಿಲ್ಲ.
ಪೇಪರ್ ಇದೆಯಾ? ಅಧಿಕಾರಿ ಏನ್ ಹೇಳ್ಯಾನ?
ಲೋಕಾಯುಕ್ತ ದಾಳಿ
ಹಂಗ ಹಾದಿ ಹೋಗು ಈ ನೌಕರರು ಆಫೀಸರ್ಗಳು ತಾವು ಪಾರಾಗಕ್ಕ ನನ್ನ ಹೆಸರು ಹೇಳ್ಬೋದು, ನಿಮ್ಮ ಹೆಸರು ಹೇಳ್ಬೋದು.
ಆರ್ಟಿಒ ಹೆಸರಿಲ್ಲ, ಹೆಸರಿನ ಸರಿ, ಅವ್ನ ಹೆಸರಿನ ಅಂತ ಹೇಳಿಲ್ಲ.
ಮತ್ತೇನು
ಇಲಾಖೆಗೆ ಸಂಬಂಧಪಟ್ಟಂಗೆ
ಮತ್ತೆ ಇವ್ರನ್ನ ಯಾಕೆ ಟಾರ್ಗೆಟ್ ಮಾಡಕ್ ಹೋಗ್ತಾರೆ?
ಮತ್ತೆ ನೋಡಿ, ಒಂದ್ ವರ್ಷಕ್ಕೆ ಎಷ್ಟು ಮಂದಿ ಅಧಿಕಾರಿಗಳು ವರ್ಗಾವಣೆ ಮಾಡಿದ್ದಾರೆ?
ಅದೇ ಅದನ್ನ ಸ್ಪಷ್ಟೀಕರಣ ತಿಮ್ಮಾಪುರ ಅವ್ರು ಕೊಟ್ಟಾರ, ವಿಧಾನಸಭೆಯಲ್ಲಿ ಸ್ಪಷ್ಟೀಕರಣ ಕೊಟ್ಟಾರ. ಈ ಆರೋಪ ಮಾಡಿದವ್ರಿಗೂ ಸಹಿತ ಹುರುಳಿಲ್ಲ ಅಂತ ಹೇಳಿ ಕೊನೆಗೆ ಅಲ್ಲಿ ತೀರ್ಮಾನ ಆದಂಥದ್ದು ಬಂದಾಗ
5 ವರ್ಷಗಳ ಹಿಂದೆ ಇದೇ ಈಶ್ವರಪ್ಪನ ರಾಜೀನಾಮೆ ಕೊಟ್ಟ ಹೊರಗೆ ಬಂದಿಲ್ಲ. ಒಮ್ಮೆ ಏನಾದ್ರು ಅಂತ ಕೊಟ್ಟಿದ್ದ ಹೇಳಿದ ಅದೇ
ಸತ್ತವನ
ರಾಜೀನಾಮೆ ಕೊಡ್ರಿ. ಎಲ್ಲಿ ಸಾಕ್ಷಿ ಇತ್ತು?
ಆತ್ಮಹತ್ಯೆ ಮಾಡ್ಕೊಂಡು ಲೆಟರ್ ಬರ್ತೈತೆ.
ಅಲ್ಲ, ಅವ ಆತ್ಮಹತ್ಯೆ ಮಾಡ್ಕೊಂಡಿದ್ದ.
ಇದು ಅಧಿಕಾರಿ ಬಾಯಿ ಬಿಟ್ಟಿಲ್ಲ.
ಇಲ್ಲಿ ಹಂಗಲ್ಲ, ಈಗ
ಈ ಅಧಿಕಾರಿ
ಆರೋಪ ಕಂಪ್ಲೀಟ್ ಮಾಡಿದ್ರೆ
ಅದಕ್ಕೆ ಸಾಕ್ಷಿನೇ ಆತ್ಮಹತ್ಯೆ.
ಈಶ್ವರಪ್ಪಂದು ನಮ್ಗೆ
ಬೆಳಗಾವಿಗೂ ಅದೇ ಸಾಕ್ಷಿ.
ಈ ಅಧಿಕಾರಿಗಳು
ಈಶ್ವರಪ್ಪಗರು ಅವನ
ಆತ್ಮಹತ್ಯೆ ಮಾಡ್ಕೊಂಡ.
ಇಲಾಖೆ ಅಧಿಕಾರಿ ಇಲಾಖೆ ಅಧಿಕಾರಿ ಇಲಾಖೆ ಅಧಿಕಾರಿ ಇಲಾಖೆ ಸಚಿವರು
ಅಲ್ಲ ಶೆಟ್ರ, ಇಲ್ಲ ಇಲಾಖೆ ಅಧಿಕಾರಿ ಬಹಳ ಕಾಂಟ್ರಾಕ್ಟರ್ ಹೆಸರು ಬರ್ದಿಟ್ಟು ಊರ್ಲ್ ಹಾಕೊಂಡಿದ್ದೈತಿಲ್ಲ, ಇದಕ್ಕಿಂತ ಸಾಕ್ಷಿ ಬೇಕಾ?
ಇಲಾಖೆ ಅಧಿಕಾರಿಗಳಂದಾಗ ಇಲಾಖೆ ಸಚಿವರು ಜವಾಬ್ದಾರಿ ಇವರು.
ಅವನು ಇವ್ರ ಹೆಸರು ಅವರು ಅವ ಆಫೀಸರ ಇವ್ರ ಹೆಸರು ಬರ್ದಿಟ್ಟು ಊರ್ಲ್ ಹಾಕೊಂಡಿದ್ರೆ ನಾವು ಇವ್ರು ಸುಮ್ಮನೆ ಬರ್ತಿದ್ದಿಲ್ಲ.
ಇದು ಇಲಾಖೆ ಅದಕ್ಕೆ
ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ತೆಗೀರಿ ಅಂತಿದ್ವಿ.
ಅಲ್ರಿ ಸರ,
ಎಲ್ಲಿ ಅಂಥದ್ದೇನಾರ ಐತ?
ಇಲಾಖೆ ಆರೋಪಗಳು
ಈಶ್ವರಪ್ಪನವ್ರ ಹೆಸರು ಬರ್ದಿಟ್ಟು ಊರ್ಲ್ ಹಾಕೊಂಡೇ ಇಲ್ಲ.
ಇಲಾಖೆ ಆರೋಪಗಳು ಬಂದಾಗ ಹೊಣೆ ಯಾರು? ನಿಮ್ಮ ಇಲಾಖೆ ಏನಿದೆ ಗೊತ್ತಿಲ್ಲ?
ಇಲಾಖೆ ಅಂದ್ರೆ ಮಂತ್ರಿ ಒಬ್ಬನೇ ಇರುವುದಿಲ್ಲ, ಕಮಿಷನರ್ ಇರ್ತಾರ, ಸೆಕ್ರೆಟರಿ ಇರ್ತಾರ, ಪ್ರಿನ್ಸಿಪಲ್ ಸೆಕ್ರೆಟರಿಯೇಟ್ ಇರ್ತಾರ, ಆಮೇಲೆ ಡೆಪ್ಟಿ ಕಮಿಷನರ್ಸ್ ಇರ್ತಾರ, ಇನ್ಸ್ಪೆಕ್ಟರ್ಸ್ ಇರ್ತಾರ. ಅವ್ರೇನಾದರೂ ಇಲ್ರಿ ನಾವು ಕಲೆಕ್ಟ್ ಮಾಡಿದ ಕರೆ ಅವ್ರು ಹೇಳಿದ್ರು ಅದಕ್ಕೆ ತೊಗೊಂಬಂದಿನ ಏನಾದ್ರು ಹೇಳಿದ್ರ, ಅಥವಾ ಅವ ಇಲ್ಲ ಈ ರೊಕ್ಕನ ಈ ನನಗೆ ಬಲಿಪಶು ಮಾಡಿದ್ರು ಇವ್ರ ಸಂಬಂಧ ಅಂತ ಅವರು ಊರಲ್ಲಿ ಹಾಕೊಂಡಿದ್ದಿದ್ರ ಅದನ್ನ ನಾವು ಒಪ್ಕೋಬೋದಾಗಿತ್ತು.